ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ವಿವರಣೆ ಮತ್ತು ಉದಾಹರಣೆಗಳು. ಗಾದೆಯ ಮಹತ್ವ. ಗಾದೆಗಳು ನಮ್ಮ ಸಂಸ್ಕೃತಿಯ ಆಳವಾದ ಬೇರುಗಳಿಗೆ ಸಂಬಂಧಿಸಿದ ಅಮೂಲ್ಯ ರತ್ನಗಳು. ಇವುಗಳು ಪೀಳಿಗೆಯಿಂದ ಪೀಳಿಗೆಗೆ ವರ್ತಿಸುತ್ತಾ ಬಂದಿರುವ ಜನಪ್ರಿಯ ನುಡಿಮುತ್ತುಗಳು. ಗಾದೆಗಳು ಸರಳವಾಗಿ ಕಂಡುಬಂದರೂ ಅವುಗಳಲ್ಲಿ ಅಡಗಿರುವ ಅರ್ಥ ಮತ್ತು ಜೀವನದ ತತ್ವಗಳು ಅಪಾರ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎ ಎಂಬ ಗಾದೆಯ ಅರ್ಥ. ಈ ಗಾದೆಯು ಗಾದೆಗಳಿಗೆ ಇರುವ ಅಪಾರ ಶಕ್ತಿ ಮತ್ತು ಸತ್ಯವನ್ನು ಎತ್ತಿ ತೋರಿಸುತ್ತದೆ. ವೇದಗಳು ವೇದಗಳು ಹಿಂದೂ ಧರ್ಮದ ಪವಿತ್ರ ಗ್ರಂಥಗಳು. ಇವುಗಳಲ್ಲಿ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಚಾರಗಳು ವಿವರಿಸಲ್ಪಟ್ಟಿವೆ. ಗಾದೆಗಳು ಗಾದೆಗಳು ಜನಸಾಮಾನ್ಯರ ಅನುಭವ ಮತ್ತು ಜೀವನದ ತತ್ವಗಳನ್ನು ಸರಳವಾಗಿ ಹೇಳುವ ಮಾತುಗಳು. ಈ ಗಾದೆ ಹೇಳುವುದೇನೆಂದರೆ, ವೇದಗಳು ಒಂದು ನಿರ್ದಿಷ್ಟ ಧರ್ಮ ಅಥವಾ ಸಮುದಾಯಕ್ಕೆ ಸಂಬಂಧಿಸಿದ್ದರೆ, ಗಾದೆಗಳು ಎಲ್ಲ ಜನರಿಗೆ ಅನ್ವಯಿಸುವ ಸಾರ್ವತ್ರಿಕ ಸತ್ಯಗಳನ್ನು ಹೊಂದಿರುತ್ತವೆ. ವೇದಗಳಲ್ಲಿನ ಕೆಲವು ವಿಚಾರಗಳು ಕಾಲಕ್ರಮದಲ್ಲಿ ಬದಲಾಗಬಹುದು ಅಥವಾ ವಿಭಿನ್ನವಾಗಿ ಅರ್ಥೈಸಿಕೊಳ್ಳಬಹುದು. ಆದರೆ ಗಾದೆಗಳು ಮಾತ್ರ ಎಲ್ಲಾ ಕಾಲಕ್ಕೂ ಮತ್ತು ಎಲ್ಲಾ ಸಂದರ್ಭಗಳಿಗೂ ಪ್ರಸ್ತುತವಾಗಿರುತ್ತವೆ. ಉದಾಹರಣೆಗಳು: ಕೈ ಕೆಸರಾದರೆ ಬಾಯಿ ಮೊಸರು. ಈ ಗಾದೆ ದುಡಿಮೆಯ ಮಹತ್ವವನ್ನು ತಿಳಿಸುತ್ತದೆ. ಒಬ್ಬ ವ್ಯಕ್ತಿ ದುಡಿಯದೇ ಇದ್ದರೆ ಅವನು ಉತ್ತಮವಾದ ಸೌಕರ್ಯಗಳನ್ನು ಪಡೆಯಲು ಸಾಧ್ಯವಿಲ್ಲ ಎಂಬುದು ಈ ಗಾದೆಯ ತಾತ್ಪರ್ಯ. ಇದು ಯಾವ ಧರ್ಮ ಅಥವಾ ಸಮುದಾಯಕ್ಕೆ ಸೀಮಿತವಲ್ಲದೆ ಎಲ್ಲರಿಗೂ ಅನ್ವಯಿಸುವ ಸತ್ಯವಾಗಿದೆ. ತಾಳಿದವನು ಬಾಳಿಯಾನು. ಈ ಗಾದೆ ತಾಳ್ಮೆಯ ಮಹತ್ವವನ್ನು ತಿಳಿಸುತ್ತದೆ. ತಾಳ್ಮೆಯಿಂದ ಕೆಲಸ ಮಾಡಿದರೆ ಯಶಸ್ಸು ಸಿಗುತ್ತದೆ ಎಂಬುದು ಈ ಗಾದೆಯ ಅರ್ಥ. ಇದು ಸಹ ಎಲ್ಲ ಜನರಿಗೆ ಅನ್ವಯಿಸುವ ಸಾರ್ವತ್ರಿಕ ಸತ್ಯವಾಗಿದೆ. ಗಾದೆಗಳ ವಿಶೇಷತೆಗಳು. ಸರಳತೆ. ಗಾದೆಗಳು ಸರಳ ಮತ್ತು ಸುಲಭವಾಗಿ ಅರ್ಥವಾಗುವಂತಹ ಮಾತುಗಳಲ್ಲಿ ಹೇಳಲ್ಪಡುತ್ತವೆ. ಸಾರ್ವತ್ರಿಕತೆ. ಗಾದೆಗಳು ಕಾಲ ಮತ್ತು ಸ್ಥಳಕ್ಕೆ ಅತೀತವಾಗಿ ಎಲ್ಲರಿಗೂ ಅನ್ವಯಿಸುವ ಸತ್ಯಗಳನ್ನು ಹೊಂದಿರುತ್ತವೆ. ಜೀವನದ ತತ್ವಗಳು. ಗಾದೆಗಳಲ್ಲಿ ಜೀವನದ ಎಲ್ಲ ಅಂಶಗಳಿಗೆ ಸಂಬಂಧಿಸಿದ ತತ್ವಗಳು ಅಡಗಿರುತ್ತವೆ. ಸ್ಮರಣೀಯತೆ. ಗಾದೆಗಳು ಸುಲಭವಾಗಿ ನೆನಪಾಗುವಂತೆ ಇರುತ್ತವೆ. ತೀರ್ಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎ ಎಂಬ ಗಾದೆ ಗಾದೆಗಳಿಗೆ ಇರುವ ಅಪಾರ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. ಗಾದೆಗಳು ನಮ್ಮ ಸಂಸ್ಕೃತಿಯ ಅಮೂಲ್ಯ ಆಸ್ತಿಯಾಗಿದ್ದು, ಇವುಗಳನ್ನು ಅಧ್ಯಯನ ಮಾಡುವುದರಿಂದ ನಾವು ಜೀವನದ ಬಗ್ಗೆ ಹಲವಾರು ಪಾಠಗಳನ್ನು ಕಲಿಯಬಹುದು.